ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಸಾಧಕರಿಗೆ ರಾಜ್ಯೋತ್ಸವ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು ಸಮಾರಂಭವನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರಿಂದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ವಿಧಾನ ಪರಿಷತ್ತಿನ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಸಾಧಕರಿಗೆ ರಾಜ್ಯೋತ್ಸವ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ Maddikere Gopal, Shrimati Latha Mohan, doctor Y D Rajanna ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಉನ್ನತ ವ್ಯಾಸಂಗವನ್ನು ಮಾಡುತ್ತಿರುವ ಸಾಧಕರಾಗಿದ್ದಾರೆ. ಪ್ರಬಂಧ ಪ್ರದರ್ಶಿಸಿದ್ದಾರೆ. ಹಲವಾರು ಬಹುಮಾನಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಮಾಡಿರುವ ಶ್ರೀಯುತ ಎಚ್ ಎಸ್ ಹರಿಶಂಕರ್ ಅವರು ಹಲವಾರು ಭಾಷೆಗಳನ್ನು ಬಲ್ಲವರಾಗಿ ಪರಿಷತ್ತು ಹರ್ಷಿತವಾಗಿದೆ.
ಧನ್ಯವಾದಗಳು ಸರ್.
ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯು ಲಭ್ಯವಾಗಿರುವುದು ಹರ್ಷವೆನಿಸುತ್ತದೆ.
ಶ್ರೀಯುತ ಅವರೇಕಾಡು ವಿಜಯಕುಮಾರ್ ಅವರು ಲೇಖನ, ವಿಚಾರಗೋಷ್ಠಿ, ಕಮ್ಮಟ. ಇವರು ಡಾಕ್ಟರ್ ಪಿ ಪಿ ಪೂವಮ್ಮನವರು ಅವರ ವೈದ್ಯಕೀಯ ಕ್ಷೇತ್ರದ ಸಮಾಜಮುಖಿ ಸೇವೆ.
ಚೀನಾದ ಹೆನಾನ್ ಪ್ರಾಂತ್ಯದ ಹುವಾಂಗ್ ಹುವೈ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಬೋಧನೆಯನ್ನು ಮಾಡಿದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಮತ್ತೊಮ್ಮೆ ಎಲ್ಲ ಆತ್ಮೀಯರಲ್ಲಿ ವಿನಂತಿ. ಮತ್ತು ರೈತರ ಸೇವಾ ಸಮಿತಿ ಮತ್ತು ನಿರಾಶ್ರಿತರು ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕಾರವನ್ನ ನೀಡಿ ಗೌರವಿಸಲು
ಪುರಸ್ಕಾರ ನೀಡಿ ಅಭಿನಂದಿಸಿ ಗೌರವಿಸಲು ಹರ್ಷವೆನಿಸುತ್ತದೆ.
ಇದ್ದಾರೆ. ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿದ್ದಾರೆ. ಇವರಿಗೆ Corona Hero, Excellence Award for Social Service, ಕನ್ನಡದ ಹೆಮ್ಮೆಯ ಸೈನಿಕ, ಸಾಧಕ ರತ್ನ ಪ್ರಶಸ್ತಿ, ಕನ್ನಡಾಂಬೆಯ ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿ, ಜೀವದಾನ ಪ್ರಶಸ್ತಿ, ವಿಕಾಸಶ್ರೀ ಪ್ರಶಸ್ತಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸದ್ಭಾವನಾ ಪ್ರಶಸ್ತಿಗಳು, ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಮಂಜೂರವರ ಸಮಾಜಮುಖಿ ಸೇವೆಯನ್ನ ಪರಿಗಣ ಕನ್ನಡ ಸಾಹಿತ್ಯ ಪರಿಷತ್ತು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಇವರಿಗೆ
ಕೌಶಲ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಸೇವೆಯನ್ನು ಪರಿಗಣಿಸಿ ಇವರಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಮೈಸೂರು ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪುರಸ್ಕಾರವನ್ನು ನೀಡಿ ಅಭಿನಂದಿಸಿ ಗೌರವಿಸಲು ಹರ್ಷವೆನಿಸುತ್ತಿದೆ. ಹೃತ್ಪೂರ್ವಕ ಅಭಿನಂದನೆಗಳು ಮೇಡಮ್.
ತೆರೆದ ಬದುಕು.
ನಡೆಸ್ಕೊಂಡು ಅವರು ಕನ್ನಡ ಮನೆಗೆ ಕನ್ನಡಕ್ಕೋಸ್ಕರನೇ ತನ್ನ ಜೀವನವನ್ನು ತ್ಯಾಗ ಮಾಡಿರ್ತಕ್ಕಂಥ ನನ್ನ ಸನ್ಮಿತ್ರರಾದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅವರೇ, ಅದೇ ರೀತಿ ನಿಕಟಪೂರ್ವ ಅಧ್ಯಕ್ಷರು, ವೃತ್ತಿಯಲ್ಲಿ ವೈದ್ಯರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಬಹಳ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂತಹ ನನ್ನ ಮಿತ್ರರಾದಂಥ ವೈದ್ಯ ರಾಜಣ್ಣವರು, ಅದೇ ಕನ್ನಡ ಸೇವೆ ಮಾಡ್ಕೊಂಡು ಬಂದಿರತಕ್ಕಂತಹ ಕವಿಯತ್ರಿ ಲತಾ ಮೋಹನ್ ಅವರು, ಹಾಗೆ ನನ್ನ ಪರಿಷತ್ತಿನ ಆಕ್ಟಿವ್ ಆಗಿರ್ತಕ್ಕಂಥ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅನಂತರವರೇ, ಸಾಹಿತ್ಯ ಪರಿಷತ್ತಿನ ಸಹೋದ್ಯೋಗಿಗಳೇ, ಮತ್ತು ಈ ದಿನ
ನಮ್ಮ ಈ ಒಂದು ಸಮಾರಂಭದ ಮುಖ್ಯ ಕೇಂದ್ರ ಬಿಂದುಗಳು ಅಂದ್ರೆ ನೀವೇ. ನಿಮಗೆಲ್ಲರಿಗೂ ಕೂಡ ನೀವೇ ಕರತಾಡನವನ್ನು ಮಾಡಿಕೊಳ್ಳಿ. ಯಾಕೆಂದ್ರೆ ಇವತ್ತು ನೀವಿಲ್ಲ ಅಂದ್ರೆ ಈ ಕಾರ್ಯಕ್ರಮನೇ ಇಲ್ಲ. ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾದಂಥ ನನ್ನೆಲ್ಲ ಪ್ರೀತಿಯ ಅಭಿನಂದಿತರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದ ಹೃನ್ಮನದ ಅಭಿನಂದನೆಗಳು. ಈಗ.
ಕನ್ನಡ ನಾಡು, ಕನ್ನಡ ನುಡಿ, ಕನ್ನಡ ನೆಲ, ಕನ್ನಡ ಜಲ, ಕನ್ನಡ ಗಡಿ, ಇದಕ್ಕೆ ನಾವು ಸೀಮಿತರಾಗಿರೋದ್ರ ಜೊತೆಗೆ ಕನ್ನಡಿಗರ ಅಭಿವೃದ್ಧಿ ಮತ್ತು ಕನ್ನಡಿಗರಿಗೆ ಸರ್ವತೋಮುಖವಾದಂಥ ಶಾಂತಿ ಮತ್ತು ಇದಾಗಿರ್ಬೇಕು. ಇಷ್ಟಾದರೆ ಕನ್ನಡ ನಾಡಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಸಮೃದ್ಧಿಯಾಗಿರ್ಬೋದು, ಶಾಂತಿಯಿಂದ ಇರ್ಬೋದು ಮತ್ತು ಕನ್ನಡ ನಾಡಿಗೆ ಒಂದು ಒಳ್ಳೆಯ ಹೆಸರು ತರ್ಬೋದು. ಹಾಗಾಗಿ ನಿಮ್ಮ ಜವಾಬ್ದಾರಿ ಹೆಚ್ಚಾಗಿದೆ. ಇದರಲ್ಲಿ ನಾನು ಜಾಸ್ತಿ ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ನಾನು ಇವತ್ತು ಏನೇನು ಪುರಸ್ಕೃತರಿದ್ದಾರೋ ಎಲ್ರಿಗೂ ನಾನು ಶುಭ ಹಾರೈಸ್ತೇನೆ. ಅದರಲ್ಲಿ ಒಂದು ನನಗೆ ಬಹಳ ಖುಷಿ ಆಯಿತು ಅಂತ ಹೇಳಿದ್ರೆ, ಇವ್ರನ್ನೂ ಕೂಡ ನೀವು ಗುರುತಿಸಿ ಸನ್ಮಾನ ಮಾಡಿದ್ದು ನನಗೆ ಬಸವಣ್ಣವ್ರ ನೆನಪು ಬಂತು. ಜಗಜ್ಯೋತಿ ಬಸವೇಶ್ವರರು ಸಮಗಾರ ಹರಳಯ್ಯನ ಕರೆದು ಹೋಗ್ತಾ ಇರ್ಬೇಕಾದ್ರೆ ಸಮಗಾರ ಹರಳಯ್ಯ ಎದುರುಗಡೆ ಸಿಕ್ಕಿದಾಗ ಸಮಗಾರ ಬಸವೇಶ್ವರ ಬಸವೇಶ್ವರ ಶರಣೋ ಬಸವೇಶ್ವರ ಅಂತ ಹೇಳ್ತಾರೆ. ಯಾರು? ಹರಳಯ್ಯ ಪಾದರಕ್ಷೆ ಮಾಡೋರು. ಬಸವಣ್ಣ ಏನ್ ಹೇಳ್ತಾರೆ? ಶರಣ ಶರಣಾರ್ಥಿ ಹರಳಯ್ಯ ಅಂದ್ಬಿಡ್ತಾರೆ. ಇವರು ಒಂದು ಶರಣು ಅಂತ ಹೇಳಿದ್ರೆ ಅವರು ಶರಣ ಶರಣಾರ್ಥಿ ಅಂತ ಬಸವೇಶ್ವರ ಹೇಳ್ಬಿಡ್ತಾರೆ. ಅವರು ಮಂತ್ರಿ ಇವರಿಗೆ ದಿಗ್ಭ್ರಮೆ ಆಗ್ಬಿಡುತ್ತೆ. ನಾನು ನಮಸ್ಕಾರ ಅಂತ ನಿಮ್ಗೆ ಬಂದೆ, ನೀವು ಸಾಷ್ಟಾಂಗ ನಮಸ್ಕಾರ ಅಂದಂಗೆ. ಏನಪ್ಪ ಮಂತ್ರಿಗಳು ನನಗೆ ಶರಣ ಶರಣಾರ್ಥಿ ಅಂತ ಹೇಳ್ಬಿಟ್ರು ಅಂತ ಹೇಳಿ ಬಹಳ ತಲೆ ಕೆಡಿಸ್ಕೊಂಡು ತನ್ನ ಹೆಂಡತಿ ಹತ್ರ ಬಂದು ಹೇಳ್ತಾರೆ, ಈ ಥರ ಆಗಿದೆ ಅಂತ. ನಾವು ಯಾವಾಗಲೂ ಪಾದರಕ್ಷೆ ಮಾಡೋದು, ಒಂದು ಕೆಲಸ ಮಾಡೋಣ, ನಾವು ಶರಣ ಶರಣಾರ್ಥಿಗೋಸ್ಕರ ನಾವಿಬ್ಬರು ಪಾದರಕ್ಷೆ ಮಾಡ್ಕೊಳ್ಳೋಣ.
ಪಾದರಕ್ಷೆ ಮಾಡ್ಕೊಡ್ತಕ್ಕಂಥ ಎಲ್ರಿಗೂ ಮಾಡ್ಕೊಡೋದು, ಇವ್ರಿಗೂ ಮಾಡ್ಕೊಡೋದು ಅಷ್ಟೇ. ಇದು ವಿಷಯ. ಆ ಪಾದರಕ್ಷೆ ಮೇಲ್ ಕವಚಕ್ಕೆ ನನ್ನ ತೊಡೆ ಮತ್ತು ನಿನ್ನ ತೊಡೆ ಎರಡು ಮಾಡಿ ಚರ್ಮ ತೆಗೆದು ಅದು ಪಾದರಕ್ಷೆ ಮಾಡಿಕೊಡುವಂತ ಹರಳೆಯಿಂದ ಬಡದ್ರು ಬಡದು ಬಲಗಾಲದ ತೊಡೆ, ತನ್ನ ಹೆಂಡತಿದು ಎಡಗಾಲ ತೊಡೆ ಚರ್ಮ ತೆಗೆದು ಅದಕ್ಕೆ ಮೇಲ್ ಪತ್ರ ಹಾಕಿ ಬಸವೇಶ್ವರ ಕೊಡ್ಲಿಕ್ಕೆ ಹೋಗ್ತಾರೆ. ಬಸವೇಶ್ವರ ಅದು ಕೊಡ್ಲಿಕ್ಕೆ ಹೋದಾಗ ದಿಗ್ಭ್ರಮೆ ಆಗ್ಬಿಡುತ್ತೆ. ಏನಪ್ಪ ಇದು, ಇಂಥದ್ದು ಕೊಟ್ಟಿದ್ದೀಯಲ್ಲ, ಹೀಗೆ ಮಾಡ್ಕೊಂಡು ಬಂದಿದ್ದಲ್ಲ, ಹೇಳ್ತಾರೆ ನಮ್ಮ ಶರೀರದಿಂದ ಮಾಡೋದಂತ. ಬಸವೇಶ್ವರ ಅದನ್ನ ಪಾದರಕ್ಷೆ ತಗೊಳ್ಳಲ್ಲ, ಅದನ್ನ ತೆಗೆದು ತಲೆ ಮೇಲೆ ಇಟ್ಕೊಬಿಡ್ತಾರೆ. ಇದು ನನಗಲ್ಲಪ್ಪ, ಇದು ದೇವರಿಗೆ ಸಲ್ಲಬೇಕಾದದ್ದು, ಈ ಪಾದರಕ್ಷೆ ನನಗಲ್ಲ ಅಂತ. ಹೀಗೆ ಅವರೊಂದು ಸಣ್ಣ ಕೆಲಸ ಮಾಡಿದ್ರು ಕೂಡ ಅದನ್ನು ಗುರುತಿಸಿ ಅವರು ಇಟ್ಕೊಟ್ಟಿದ್ರಲ್ಲ, ಇದು ನಿಜವಾಗ್ಲೂ ಕೂಡ ಶ್ಲಾಘನೀಯ, ಬಹಳ ಒಳ್ಳೆಯ ಕಾಯಕವೇ ಕೈಲಾಸ ಅನ್ನೋದಕ್ಕೆ ಮಾಡಿದ್ದೀರಿ. ಆಗ ಇಡೀ ದೇಶದಲ್ಲಿ ಸತ್ಪ್ರಜೆಗಳೇ ಜಾಸ್ತಿ ಇದ್ದಾಗ ಏನಾಗುತ್ತೆ, ಆ ದೇಶ ಸುಭಿಕ್ಷವಾಗಿರುತ್ತೆ, ಸಂತು ಸಮೃದ್ಧಿಯಾಗಿರುತ್ತೆ, ಶಾಂತ ರೀತಿಯಲ್ಲಿ ಇರುತ್ತೆ. ಹೀಗೆ ನಾನು ಯಾತಕ್ಕೆ ಇದು ಹೇಳಿದೆ ಅಂತ ಹೇಳಿದ್ರೆ, ಇವತ್ತು ವೈಯಕ್ತಿಕ ಸಾಧಕರಿಗೆ ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ನಿಮ್ಮ ಕ್ಷೇತ್ರ ಗುರುತಿಸಿ ಕೊಟ್ಟಿರ್ತಕ್ಕಂಥದ್ದು, ಅದು ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೂಡ ಏನು ಕಡಿಮೆ ಏನಲ್ಲ. ರಾಜ್ಯ ಮಟ್ಟದ ಪ್ರಶಸ್ತಿಗೆ ಬೇಕಾದಷ್ಟು ಬರ್ತದೆ, ಜಿಲ್ಲಾ ಮಟ್ಟದ ಸರ್ಕಾರ ಕೊಡ್ತಕ್ಕಂಥದ್ದು ಬಹಳಷ್ಟು ಜನ ಬರ್ತದೆ. ಆದರೆ ಸಾಹಿತ್ಯ ಪರಿಷತ್ತಿಂದ ನಿಮ್ಮ ಕ್ಷೇತ್ರದ ನಿಮ್ಮ ಸೇವೆಯನ್ನು ಗುರುತಿಸಿ ನೀವು ಕೊಟ್ಟಿರ್ತಕ್ಕಂಥ ಸೇವೆಗೆ ಪುರಸ್ಕಾರ ಮಾಡಿರ್ತಕ್ಕಂಥ ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ಇಬ್ಬರು ಎಂ ಬಿ ಬಿ ಎಸ್ ಒಟ್ಟಿಗೆ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಮಾಡಿದರು. ಅವರು ಸೇರಿಸಿ ಇಲ್ಲಿ ಸನ್ಮಾನ ಮಾಡಿರೋದು ಬಹಳ ಸಂತೋಷ. ಅವರು ಕೂಡ ಸರ್ಕಾರಿ ಸೇವೆಯಲ್ಲಿ ಸೇವೆ ಮಾಡಿ ಸೇವೆ ನಿವೃತ್ತಿ ಆದ ನಂತರ ಬಡವರಿಗೋಸ್ಕರ ಎಲ್ಲೆಲ್ಲಿ ಫ್ರೀಯಲ್ಲಿ ಚೆಕಪ್ ಮಾಡ್ತಾರೆ ಅಲ್ಲೆಲ್ಲ ಹೋಗಿ ಫ್ರೀ ಸರ್ವಿಸ್ ಮಾಡಿ ಬರ್ತಾರೆ, ಇವತ್ತಿಗೂ ಮಾಡ್ತಾ ಇದ್ದಾರೆ. ಎಲ್ಲಿ ಬಸವೇಶ್ವರ ಎಲ್ಲ ಸಮಾಜವನ್ನು ಕಟ್ಟಬೇಕು ಅಂತೇಳಿ ಎಲ್ಲ ಕಾಯಕ ಸಮಾಜಗಳನ್ನು ಸೇರಿಸಿ ಬರ್ತಾರೆ. ಹಾಗೆ ಆ ಬಸವೇಶ್ವರ ಕ್ರಾಂತಿ ಅದನ್ನ ಇವತ್ತು ನೀವು ತೋರಿಸ್ದಂಗೆ ಆಯಿತು. ಸೊ ನೀವು ಎಲ್ಲವನ್ನೂ ಕೂಡ ಸಮಯ ತಗೊಂಡಿದ್ದೀರಿ, ಮಾಡಿದ್ದೀರಿ ಅಂತ ಹೇಳಿ.